ಚಿಗುರೆಲೆಗೆ ಸುಣ್ಣ ಹಾಕಿ ತಾಂಬೂಲ ಪತಿಗೆ ನೀಡಿದಳು. ಕಣ್ಣಲ್ಲಿ ಕಣ್ಣಿಡಲಾಗದೆ ತಲೆ ತಗ್ಗಿಸಿ ನಾಚಿ ನೀರಾದಳು. ಬೆನ್ನ ಸವರಿ ಕೈ ಹಿಡಿದ ಪತಿರಾಯ ಪ್ರೀತಿಯಿಂದ ಕೆರೆಯೊಡೆದಂತೆ ಮಾತಿನ ಮುತ್ತುಗಳುದುರಿದವು ಪತ್ನಿಯ ಬಾಯಿ. ಸ್ನೇಹಿತರೆ, ಉದಯೋನ್ಮುಖ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಂತ ಸ್ವಾಗತ. ಇವತ್ತಿನ ದಿನ ಒಂದು ವಿಶೇಷ ಕವನ ನಿಮಗಾಗಿ ಸ್ನೇಹಿತರೆ. ಒಂದು ಹೆಣ್ಣು ಗರ್ಭವತಿಯಾದಾಗ ಅದನ್ನು ತನ್ನ ಪತಿರಾಯನಿಗೆ ಹೇಳುವ ಸಂದರ್ಭವನ್ನು ಈ ಒಂದು ಕವನದಲ್ಲಿ ವಿವರಿಸಲಾಗಿದೆ ಸ್ನೇಹಿತರೆ. ಆ ಒಂದು ಸಂದರ್ಭವನ್ನು ತಮ್ಮ ಮುಂದೆ ಈ ಕವನದ ಮೂಲಕ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕವನ ನಿಮಗಾಗಿ. ಆಹಾ, ಯಾವುದೇ ಮಧುರ ಅನುಭವ, ಮನದ ಸಂತಸವನ್ನು ಇಮ್ಮಡಿಗೊಳಿಸಿದೆಯಲ್ಲ. ಆಹಾ, ಯಾವುದೇ ಮಧುರ ಅನುಭವ, ಮನದ ಸಂತಸವನ್ನು ಇಮ್ಮಡಿಗೊಳಿಸಿದೆಯಲ್ಲ. ನವ ದಂಪತಿಗಳ ಕನಸು ನನಸಾಗಿದೆ, ವಂಶ ಬೆಳಗಲು ಭ್ರೂಣವೊಂದು ತಾಯಿಯ ಗರ್ಭ ಸೇರಿದೆ. ನವ ದಂಪತಿಗಳ ಕನಸು ನನಸಾಗಿದೆ, ವಂಶ ಬೆಳಗಲು ಭ್ರೂಣವೊಂದು ತಾಯಿಯ ಗರ್ಭ ಸೇರಿದೆ. ವಾತಾವರಣವಿಂದೇಕೋ ಎಂದಿನಂತಿಲ್ಲ, ಸಂತಸ ತುಂಬಿ ಜಗಮಗಿಸುತ್ತಿದೆ ಮನೆಯೆಲ್ಲ. ವಾತಾವರಣವಿಂದೇಕೋ ಎಂದಿನಂತಿಲ್ಲ, ಸಂತಸ ತುಂಬಿ ಜಗಮಗಿಸುತ್ತಿದೆ ಮನೆಯೆಲ್ಲ. ಅದೇನೋ ಆತುರ, ಅದೇನೋ ಕಾತುರ ಹೆಂಡತಿಯಲ್ಲಿ, ಪತಿರಾಯ ಅದ್ಯಾವಾಗ ಬರುವನೆಂದು ಕಾದಿಹಳು ಬಾಗಿಲಲ್ಲಿ. ಅದೇನೋ ಆತುರ, ಅದೇನೋ ಕಾತುರ ಹೆಂಡತಿಯಲ್ಲಿ, ಪತಿರಾಯ ಅದ್ಯಾವಾಗ ಬರುವನೆಂದು ಕಾದಿಹಳು ಬಾಗಿಲಲ್ಲಿ. ಕೆಲಸದ ಆಯಾಸದೊಂದಿಗೆ ಪತಿ ಮನೆಗೆ ಬಂದ ಪತ್ನಿಯ ನೋಡಿ ಏನಿವತ್ತು ನನ್ನ ದೃಷ್ಟಿಯೇ ಬೀಳುವಂತಿದೆಯಲ್ಲ ಎಂದ. ಕೆಲಸದ ಆಯಾಸದೊಂದಿಗೆ ಪತಿ ಮನೆಗೆ ಬಂದ ಪತ್ನಿಯ ನೋಡಿ ಏನಿವತ್ತು ನನ್ನ ದೃಷ್ಟಿಯೇ ಬೀಳುವಂತಿದೆಯಲ್ಲ ಎಂದ. ನಸು ನಾಚುತ್ತಾ ಗಂಡನಿಗೆ ನೀರು ಕೊಟ್ಟಳಾಕೆ, ಪ್ರಶ್ನಾರ್ಥಕವಾಗಿತ್ತು ಪತಿಗೆ ಪತ್ನಿಯ ಈ ನಡವಳಿಕೆ. ನಸು ನಾಚುತ್ತಾ ಗಂಡನಿಗೆ ನೀರು ಕೊಟ್ಟಳಾಕೆ, ಪ್ರಶ್ನಾರ್ಥಕವಾಗಿತ್ತು ಪತಿಗೆ ಪತ್ನಿಯ ಈ ನಡವಳಿಕೆ. ಘಮಘಮಿಸುವ ಮೃಷ್ಟಾನ್ನದ ಭೋಜನ ಪತಿಗೆ ಕಾದಿತ್ತು, ಅದರೊಂದಿಗೆ ಗಸಗಸೆ ಪಾಯಸ, ಮೈಸೂರು ಪಾಕು, ಜಿಲೇಬಿಯೂ ಕೂಡ ಇತ್ತು. ಘಮಘಮಿಸುವ ಮೃಷ್ಟಾನ್ನದ ಭೋಜನ ಪತಿಗೆ ಕಾದಿತ್ತು, ಅದರೊಂದಿಗೆ ಗಸಗಸೆ ಪಾಯಸ, ಮೈಸೂರು ಪಾಕು, ಜಿಲೇಬಿ ಕೂಡ ಇತ್ತು. ದಂಪತಿಗಳಿಬ್ಬರೂ ಭೋಜನದ ಆನಂದ ಸವಿದರು, ಬಿಸಿ ಹಾಲು ತಾಂಬೂಲದೊಂದಿಗೆ ಚಪ್ಪರಗಾಲಿನ ಮಂಚವನ್ನೇರಿದರು. ದಂಪತಿಗಳಿಬ್ಬರೂ ಭೋಜನದ ಆನಂದವನ್ನ ಸವಿದರು, ಬಿಸಿ ಹಾಲು ತಾಂಬೂಲದೊಂದಿಗೆ ಚಪ್ಪರಗಾಲಿನ ಮಂಚವನ್ನೇರಿದರು. ಬಲು ಸಮಯದಿಂದ ಅದುಮಿದ್ದ ಪ್ರಶ್ನೆಯನ್ನ ಹೊರಹಾಕಿದನು, ನನ್ನ ಮನದರಸಿಯ ಸಂತೋಷಕ್ಕೆ ಕಾರಣವೇನೆಂದು ಕೇಳಿದನು. ಬಲು ಸಮಯದಿಂದ ಅದುಮಿದ್ದ ಪ್ರಶ್ನೆಯನ್ನ ಹೊರಹಾಕಿದನು, ನನ್ನ ಮನದರಸಿಯ ಸಂತೋಷಕ್ಕೆ ಕಾರಣವೇನೆಂದು ಕೇಳಿದನು. ಚಿಗುರೆಲೆಗೆ ಸುಣ್ಣ ಹಾಕಿ ತಾಂಬೂಲ ಪತಿಗೆ ನೀಡಿದಳು, ಕಣ್ಣಲ್ಲಿ ಕಣ್ಣಿಡಲಾಗದೆ ತಲೆ ತಗ್ಗಿಸಿ ನಾಚಿ ನೀರಾದಳು. ಚಿಗುರೆಲೆಗೆ ಸುಣ್ಣ ಹಾಕಿ ತಾಂಬೂಲ ಪತಿಗೆ ನೀಡಿದಳು, ಕಣ್ಣಲ್ಲಿ ಕಣ್ಣಿಡಲಾಗದೆ ತಲೆ ತಗ್ಗಿಸಿ ನಾಚಿ ನೀರಾದಳು.
ಬೆನ್ನ ಸವರಿ ಕೈ ಹಿಡಿದ ಪತಿರಾಯ ಪ್ರೀತಿಯಿಂದ, ಕೆರೆಯೊಡದಂತೆ ಮಾತಿನ ಮುತ್ತುಗಳುದುರಿದವು ಪತ್ನಿಯ ಬಾಯಿಂದ. ಬೆನ್ನು ಸವರಿ ಕೈ ಹಿಡಿದ ಪತಿರಾಯ ಪ್ರೀತಿಯಿಂದ, ಕೆರೆಯೊಡದಂತೆ ಮಾತಿನ ಮುತ್ತುಗಳುದುರಿದವು ಪತ್ನಿಯ ಬಾಯಿಂದ. ನೀವು ತಂದೆಯಾಗುತ್ತಿರುವಿರೆಂದಳು ತೊದಲು ನುಡಿಯಲ್ಲಿ, ಆನಂದ ಬಾಷ್ಪಗಳುದುರಿದವು ಸಂತಸಕ್ಕೆ ಪತಿಯ ಕಂಗಳಲ್ಲಿ. ನೀವು ತಂದೆಯಾಗುತ್ತಿರುವಿರೆಂದಳು ತೊದಲು ನುಡಿಯಲ್ಲಿ, ಆನಂದ ಬಾಷ್ಪಗಳುದುರಿದವು ಸಂತಸಕ್ಕೆ ಪತಿಯ ಕಂಗಳಲ್ಲಿ. ಆಹಾ, ಯಾವುದೇ ಮಧುರ ಅನುಭವ, ಮನದ ಸಂತಸವನ್ನು ಇಮ್ಮಡಿಗೊಳಿಸಿದೆಯಲ್ಲ. ನವ ದಂಪತಿಗಳ ಕನಸು ನನಸಾಗಿದೆ, ವಂಶ ಬೆಳಗಲು ಭ್ರೂಣವೊಂದು ತಾಯಿಯ ಗರ್ಭ ಸೇರಿದೆ. ನವ ದಂಪತಿಗಳ ವಂಶ ಬೆಳಗಲು ಭ್ರೂಣವೊಂದು ತಾಯಿಯ ಗರ್ಭ ಸೇರಿದೆ. ನಮಸ್ಕಾರ ಸ್ನೇಹಿತರೆ. ಹೊಸದಾಗಿ ಮದುವೆಯಾದಂತಹ ದಂಪತಿಗಳು ಅಥವಾ ಒಂದು ಮಗುವನ್ನು ಪಡೆದಂತಹ ದಂಪತಿಗಳು ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಅವರಿಗೂ ಕೂಡ ಇಂತಹ ಒಂದು ಅನುಭವವಾದಲ್ಲಿ, ಇಂತಹ ಸಂದರ್ಭವನ್ನು ತಾವು ಕೂಡ ಅನುಭವಿಸಿದ್ದರೆ ಈ ಕವನಕ್ಕೊಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಒಂದು ಅನುಭವವನ್ನು ಅಥವಾ ಈ ಕವನದ ಕುರಿತು ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.